ಮೊದಲನೇದಾಗಿ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ haveri ಟೀಮ್ನ ಪರವಾಗಿ ರವಿಕುಮಾರ್ ಡಿ PSI haveri ಗ್ರಾಮೀಣ ಠಾಣೆಯವರು ಗೌರವ ಸಲ್ಲಿಸಿದ್ರೆ, ಎರಡನೇದಾಗಿ ಪ್ಲಟೂನ್ಗಳ ನಾಯಕರಿಂದ ಅವರಿಗೆ ಗೌರವವನ್ನ ಕೊಡಿಸುವುದು ಈ ಕಾರ್ಯಕ್ರಮ. ಪ್ರತಿ ವರ್ಷವೂ ಕೂಡ ಈ ಜಿಲ್ಲಾ ಕ್ರೀಡಾಂಗಣದ ಪರಿವೀಕ್ಷಣೆ ಮುಕ್ತಾಯವಾಗಿದೆ. ಮಾನ್ಯರೇ, ಪಥಸಂಚಲನವನ್ನ ಪ್ರಾರಂಭಿಸಲಿಕ್ಕೆ ಅನುಮತಿಯನ್ನ ನೀಡಬೇಕು ಅಂತ ಹೇಳಿ ಅನುಮತಿಯನ್ನ ಪಡೆದು ಸ್ವಸ್ಥಾನಕ್ಕೆ ಮರಳಿ ಆದೇಶವನ್ನ ನೀಡಿ ಕನ್ನಡದಲ್ಲೇ ಆದೇಶವನ್ನ ನೀಡ್ತಾರೆ. ಈಗ ತಾವೆಲ್ಲ ವೀಕ್ಷಣೆ ಮಾಡಬಹುದು. ಪ್ರತಿಯೊಂದು ಪ್ಲಟೂನ್ಗಳು ಕೂಡ ಇದೀಗ ಅವರೆಲ್ಲರೂ ರಾಷ್ಟ್ರ ಧ್ವಜಕ್ಕೆ, ವೇದಿಕೆ ಮೇಲಿರ್ತಕ್ಕಂಥ ಸಚಿವರಿಗೆ, ಅತಿಥಿಗಳಿಗೆ ಗೌರವವನ್ನ ಸಲ್ಲಿಸ್ತಾ ಹೆಜ್ಜೆ ಹಾಕ್ತಾರೆ. ಮೊದಲನೇದಾಗಿ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ haveri Ravikumar D PSI haveri ಗ್ರಾಮೀಣ ಠಾಣೆ. ಜೋರ ಚಪ್ಪಾಳೆ ಕೊಡಬೇಕು ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲರೂ ಅವರಿಗೆ ಚಪ್ಪಾಳೆ. ಭಾರತೀಯ ಬಂಧುಗಳೇ, ಇದೀಗ ತಾವೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಿ. ಅತ್ಯಂತ ಆಕರ್ಷಣೀಯವಾಗಿರ್ತಕ್ಕಂಥ ಪಥಸಂಚಲನ ಇದೀಗ ತಮ್ಮೆದುರಿಗೆ. ಆ ಪ್ರತಿಯೊಂದು ಪ್ಲಟೂನ್ ಅವರು PSI Shiggaon ಠಾಣೆ ತಮ್ಮ ಪ್ಲಟೂನ್ ಪರ ಗೌರವ ಸಲ್ಲಿಸಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಮೂರನೇದಾಗಿ ಅಗ್ನಿಶಾಮಕ ದಳ, ಅಗ್ನಿಶಾಮಕ ಠಾಣಾಧಿಕಾರಿ ವೀರೇಶ್ ತೆಗ್ಗೀನ್ ತಮ್ಮ ಪ್ಲಟೂನ್ ಪರ ಗೌರವ ಸಲ್ಲಿಸಿದ್ರೆ, ನಂತರದಲ್ಲಿ ಅರಣ್ಯ ದಳ ಬೀಟ್ ಫಾರೆಸ್ಟರ್ ಮೌನೇಶ್ ಚವಾಣ್ ರವರು ತಮ್ಮ ಪ್ಲಟೂನ್ ಪರ ಗೌರವ ಸಲ್ಲಿಸಿದ್ರೆ, ಗೃಹ ರಕ್ಷಕ ದಳ ಶ್ರೀಶೈಲ್ ಕೆಂಚಣ್ಣವ್ರು PSI Bankapur ಠಾಣೆ. ಮೊದಲ ವಿದ್ಯಾರ್ಥಿನಿಯರ ಪ್ಲಟೂನ್ ಅದು NCCಯ ಕುಮಾರಿ ರೇಷ್ಮಾ ಬೈಲಪ್ಪನವರು ಸೀನಿಯರ್ ಆಫೀಸರ್ ತಮ್ಮ ಪ್ಲಟೂನ್ ಪರವಾಗಿ NCC ಪಡೆ ಬರ್ತಾ ಇದೆ JH college.
ನಂತರದಲ್ಲಿ ಚಪ್ಪಾಳೆ ಕೊಡ್ಬೇಕು ದಯವಿಟ್ಟು ಇರ್ತಕ್ಕಂಥವ್ರೆಲ್ಲರೂ ಕೂಡ. ನೋಡ್ರಿ ಎಷ್ಟು ಶಿಸ್ತುಬದ್ಧವಾಗಿ ಎಷ್ಟು ಚೆನ್ನಾಗಿ ಅವರೆಲ್ಲ ಟೀಮ್ ಇದೆ. ಕೇಲಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಗೈಡ್ಸ್ ನ ಕುಮಾರಿ ದೃಷ್ಟಿ ಎಸ್ ಕುಂಬಾರ್ ತಮ್ಮ ಪ್ಲಟೂನ್ ಪರವಾಗಿ, ಜೆಪಿ ರೋಟರಿ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಸ್ಕೌಟ್ಸ್ ಕುಮಾರ್ ಮುತ್ತುರಾಜ್ ತಿಪ್ಪಣ್ಣವರ್ ತಮ್ಮ ಪ್ಲಟೂನ್ ಪರವಾಗಿ, ಕಾಳಿದಾಸ ಪ್ರೌಢಶಾಲೆಯ ಸೇವಾದಳ ಕುಮಾರ್ ಅಶೋಕ್ ಮಹಾಂತ್, ಆದರ್ಶ ಪ್ರೌಢಶಾಲೆಯ ಕುಮಾರಿ ಜಹಾರ ಹಾವೇರಿ ತಮ್ಮ ಪ್ಲಟೂನ್ ಪರವಾಗಿ, ಲುಡೋಲ್ ಪ್ರೌಢಶಾಲೆಯ ಕುಮಾರ್ ಪ್ರಮೋದ್ ಹೊಳಲ್ ತಮ್ಮ ಪ್ರೌಢಶಾಲೆ ಪರವಾಗಿ ಗೌರವ ವಂದನೆಯನ್ನ ರಾಷ್ಟ್ರ ಧ್ವಜಕ್ಕೆ, ವೇದಿಕೆ ಮೇಲಿರ್ತಕ್ಕಂಥ ಸಚಿವರಿಗೆ, ಅತಿಥಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಕನ್ನಡ ಪ್ರೌಢಶಾಲೆ ಹಾವೇರಿಯ ಕುಮಾರಿ ಅಮೂಲ್ಯ ನವಣಿ. ಕ್ರೀಡಾ ಇಲಾಖೆಯ ತಂಡ ಈ ಬಾರಿ ಜಾಯ್ನ್ ಆಗ್ತಾ ಇದೆ. ಕುಮಾರ್ ಪೃಥ್ವಿ ವಡ್ಡರ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ವಂದನೆ ಸಲ್ಲಿಸಿ ಹೆಜ್ಜೆ ಆಗ್ತಾ ಇದ್ದಾರೆ. ಎಂಆರ್ಎಂ ಪ್ರೌಢಶಾಲೆ ಹಾವೇರಿಯ ಕುಮಾರ್ ಶ್ರೇಯಸ್ ನೇಗೂರ್. ಬಹಳ ಸಂತೋಷ ಅನಿಸ್ತಾ ಇದೆ ಪ್ರತಿಯೊಂದು ಪ್ಲಟೂನ್ಗಳನ್ನು ನೋಡಿದಾಗ ಅವರ ಮುಗ್ಧತೆ. ಮತ್ತೊಂದು 15ನೇ ಪ್ಲಟೂನ್ ಬಸವ ಭಾರತಿ ಪ್ರೌಢಶಾಲೆ ಹಾವೇರಿ ಕುಮಾರ್ ಜಗದೀಶ್ ಕುಮಾರ್ ಚವಾಣ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿ ಹೆಜ್ಜೆ ಆಗ್ತಾ ಇದ್ದಾರೆ. 15 ಪ್ಲಟೂನ್ಗಳು. ಪರೇಡ್ ಕಮಾಂಡರ್ ಶಂಕರಗೌಡ ಡಿ ಪಾಟೀಲ್ ಇವರ ನೇತೃತ್ವದಲ್ಲಿ ಶಿಸ್ತು.